ಮಿತ್ರರೇ, udupi ಯ ಅಭಿಮಾನಿಗಳು, ಗೆಳೆಯರು ಏರ್ಪಡಿಸಿದ ಈ ಸನ್ಮಾನವನ್ನು ಜಾದೂಗಾರ ಶಂಕರ್ ಅವರು ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ. ಅವರಿಗೆ ಮತ್ತು ಶ್ರೀಮತಿ ಲಕ್ಷ್ಮೀ ಶಂಕರ್ ಅವರಿಗೆ ಅಭಿನಂದನೆಗಳು. ಶ್ರೀಯುತ vishvanatha shenoy ಯವರ ಸದಾಶಯದಂತೆ ಈ ಸನ್ಮಾನ ಸಮಿತಿಯ ಶ್ರೀಯುತ ರವಿರಾಜ್ ಮತ್ತು ಅವರ ತಂಡದವರು ತುಂಬ ಆತ್ಮೀಯವಾಗಿ, ಸರಳವಾಗಿ ಈ ಸಮಾರಂಭವನ್ನು ಏರ್ಪಡಿಸಿದ್ದು ಸಂತೋಷದ ಸಂಗತಿ. ಒಬ್ಬ ಬಾಲಕನಿಗೆ ಅವನ ಆಸಕ್ತಿಯ ವಿದ್ಯೆ ಕಲಿಯಲು ಅವನ ಹೆತ್ತವರು, ಅವನ ಮಿತ್ರರು, ಅವನ ಅಧ್ಯಾಪಕರು, ಅವನ ಊರಿನವರು ಪ್ರೋತ್ಸಾಹ ನೀಡಿದರೆ ಆ ಹುಡುಗ ಯಾವ ರೀತಿ ಬೆಳೆಯಬಹುದು, ತನ್ನ ಪ್ರತಿಭೆಯನ್ನು ಜಗದಗಲ ಪ್ರದರ್ಶನ ಮಾಡಬಹುದು ಎಂಬುದಕ್ಕೆ ಶಂಕರ್ ಅವರು ನಡೆದು ಬಂದ ಹಾದಿ ಒಂದು ಒಳ್ಳೆಯ ಉದಾಹರಣೆ. ಅವರು ಹೈಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ಎಡನೀರು ಮಠದಲ್ಲಿ ಶ್ರೀ ಕೇಶವಾನಂದ ಭಾರತಿ ಸ್ವಾಮೀಜಿಯವರ ಎದುರು ಒಂದು ಜಾದು ಪ್ರದರ್ಶನ ನೀಡಿ, ಆಗ ಸ್ವಾಮೀಜಿಯವರು ಈ ಹುಡುಗನಿಗೆ ತುಂಬ ಪ್ರೋತ್ಸಾಹ ನೀಡಿದ್ದರಂತೆ. ಬಾಲ್ಯದಲ್ಲಿ ಡೊಂಬರಾಟದಲ್ಲಿ ಆಸಕ್ತಿ ಬೆಳೆಸಿಕೊಂಡ ಶಂಕರ್ ಉಜಿರೆ ಶಾಲೆಯ ವಿದ್ಯಾರ್ಥಿಯಾಗಿದ್ದಾಗಲೇ ತನ್ನ 17ನೇ ವಯಸ್ಸಿನಲ್ಲೇ ಕಲ್ಕತ್ತಕ್ಕೆ ಹೋಗಿ ಅಲ್ಲಿ ನಡೆದ ಒಂದು ಜಾದೂಗಾರರ ಸಮ್ಮೇಳನದಲ್ಲಿ ಪ್ರದರ್ಶನ ನೀಡಿ ಆ ಚಿಕ್ಕ ವಯಸ್ಸಿನಲ್ಲೇ ಜಾದೂ ಜಗತ್ತಿನ ಪ್ರೊಫೆಸರ್ ಎಂಬ ಬಿರುದನ್ನು ಪಡೆದವರು. ಮುಂದೆ ಅವರು ತನ್ನ ಮ್ಯಾಜಿಕ್ ಆಸಕ್ತಿಗೆ ಪೂರಕವಾಗಿ ಸೈಕಾಲಜಿಯನ್ನು ಆಯ್ಕೆ ಮಾಡಿಕೊಂಡು ಮೈಸೂರಿನಲ್ಲಿ ಪದವಿಯನ್ನು ಪಡೆದರು. ಶಂಕರ್ ಬದಿಯಡ್ಕದವರು, ನಾನು hiriadka ದವ. hiriadka ದ ನನಗೆ ಮಣಿಪಾಲದ ಸಿಂಡಿಕೇಟ್ ಬ್ಯಾಂಕಿನ ಕೆ.ಕೆ. ಪೈಗಳು ಆ ಕಾಲದಲ್ಲಿ ಕನ್ನಡ MA ಅಧ್ಯಯನ ಮಾಡಲಿಕ್ಕೆ 2,000 ರೂಪಾಯಿಗಳ ಒಂದು ಸಾಲ ಮಂಜೂರು ಮಾಡಿದರು. ಆದರೆ ಈ ಶಂಕರನ್ನು ಅವರ ಜಾದೂ ಪ್ರತಿಭೆಯನ್ನು ಗಮನಿಸಿದ ಕೆ.ಕೆ. ಪೈಗಳು, ನೀನು ಈ ಜಾದೂ ಕಲೆಯಲ್ಲಿ ಸ್ವೋದ್ಯೋಗ ಮಾಡುವಂಥ 25,000 ರೂಪಾಯಿ ಸಾಲ ಮಂಜೂರು ಮಾಡಿದ್ದರಂತೆ. ಮುಂದೆ ಶಂಕರನ್ನು ಕರೆದು, ನಮ್ಮ ಬ್ಯಾಂಕಿನಲ್ಲೇ ನೀವು ಕೆಲಸ ಮಾಡುತ್ತಾ ಈ ಜಾದೂ ಕಲೆಯನ್ನು ಬ್ಯಾಂಕಿಂಗ್ನಲ್ಲಿ ಹೇಗೆ ಸದುಪಯೋಗ ಮಾಡಬಹುದು ಅಂತ ತೋರಿಸಿಕೊಡಿ ಅಂತ ಕೆಲಸ ಕೊಟ್ಟರಂತೆ. ಸಿಂಡಿಕೇಟ್ ಬ್ಯಾಂಕು ಜಗತ್ತಿನಲ್ಲೇ ಮೊದಲ ಬಾರಿಗೆ ಒಬ್ಬ ಇಂಡಸ್ಟ್ರಿಯಲ್ ಮೆಜಿಷಿಯನನ್ನು ನೇಮಿಸಿದ ಬ್ಯಾಂಕ್ ಎಂಬ ಕೀರ್ತಿಗೆ ಪಾತ್ರವಾಯಿತು. ಶಂಕರ್ ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಅಧಿಕಾರಿಯಾಗಿದ್ದುಕೊಂಡು ಇಡೀ ಭಾರತದಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದ ಒಂದು ಆರ್ಥಿಕ ಸಾಕ್ಷರತೆಯ ಮ್ಯಾಜಿಕ್ಗಳನ್ನು ಮಾಡುತ್ತಾ ಜನಪ್ರಿಯರಾದರು. ಅವರು ಮಾಡುತ್ತಿದ್ದ ಜಾದುಗಳ ಅವುಗಳ ವಿಡಿಯೋಗಳು ಆ ಕಾಲದಲ್ಲಿ ಯೂಟ್ಯೂಬು ಇರಲಿಲ್ಲ, ಆದ್ದರಿಂದ ಅವುಗಳ ದಾಖಲೆ ಕಡಿಮೆ ಇರುವುದು. ಆದರೆ ಪತ್ರಿಕೆಗಳನ್ನು ಓದುತ್ತಿದ್ದವರಿಗೆಲ್ಲ ಅವರು ಮಾಡುತ್ತಿದ್ದ ಜಾದುಗಳ ಮಾಹಿತಿ ನೆನಪಿದೆ. ಅವರು ಮಾಡುತ್ತಿದ್ದ ಬುಲೆಟ್ ಕ್ಯಾಚ್ ಮ್ಯಾಜಿಕ್ಕು, ಹಾಗೆ ಮಣಿಪಾಲದಲ್ಲಿ udupi ಯ ರಥಬೀದಿಯ ಶೀರೂರು ಮಠದ ಆನೆಯನ್ನು ನಾಪತ್ತೆ ಮಾಡಿದ ಮ್ಯಾಜಿಕ್ಕು, ಹಾಗೆ ಮಣಿಪಾಲದ ಆಸ್ಪತ್ರೆಯಲ್ಲಿ ಡಾಕ್ಟರ್ ನಳಿನಿ ಭಾಸ್ಕರಾನಂದ ಕುಮಾರ್ ಅವರ ಪೇಷಂಟ್ ಆಗಿದ್ದ ಒಬ್ಬಳು ಹುಡುಗಿ, ನಗುವುದನ್ನು ಮರೆತಿದ್ದ ಹುಡುಗಿ ಮ್ಯಾಜಿಕ್ಕನ್ನು ನೋಡಿ ನಗುವಂತೆ ಮಾಡಿದಂಥ ಒಂದು ಘಟನೆ. ಅಮೆರಿಕಕ್ಕೆ ಹೋದಾಗ ಅಲ್ಲಿದ್ದ ಡಾಕ್ಟರ್ ಗೋಪಾಲಕೃಷ್ಣ ಉಪಾಧ್ಯರ ಪೇಷಂಟ್ ಒಬ್ಬನ ಮೇಲೆ ಇವರು ಜಾದೂ ಪ್ರಯೋಗಿಸಿ ಅವನಿಗೆ ಒಂದು ರೀತಿ ಕೌನ್ಸೆಲಿಂಗ್ ನೀಡಿದಂಥ ಒಂದು ಪ್ರಯೋಗ. ಮಂಗಳೂರಿನಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಸ್ಕೂಟರ್ನಲ್ಲಿ ಕಿಲೋಮೀಟ್ರು ಗಟ್ಟಲೆ ಓಡಾಟ ಮಾಡಿದಂಥ ಒಂದು ಮ್ಯಾಜಿಕ್ಕು, ಹಾಗೆ ಅಬುವಿನಲ್ಲಿ ಮಾಡಿದ ಆಧ್ಯಾತ್ಮಿಕ ಮ್ಯಾಜಿಕ್ಕು, ಕಾರ್ಗಿಲ್ನ ಯೋಧರಿಗಾಗಿ ಸೈನಿಕರಿಗಾಗಿ ಮಾಡಿದ ಕಾರ್ಗಿಲ್ ಮ್ಯಾಜಿಕ್ಕು, ಇವೆಲ್ಲ ಇವತ್ತಿಗೂ ಅವರ ಅಭಿಮಾನಿಗಳ ನೆನಪಿನಲ್ಲಿ ಇದ್ದಾವೆ. ಆದರೆ ಈಗ ನಮಗೆ ಶಂಕರ್ ಎಲ್ಲಕ್ಕಿಂತ ಮುಖ್ಯ ಆಗುವುದು ಅವರು ನಿವೃತ್ತಿಯ ಬಳಿಕ ಮಾಡುತ್ತಿರುವ, ಅಂದರೆ ಬ್ಯಾಂಕಿನಿಂದ ಅವರು ವಾಲಂಟ್ರಿ ರಿಟೈರ್ಮೆಂಟ್ ತೆಗೆದುಕೊಂಡ ಮೇಲೆ ಮಾಡ್ತಿರುವಂಥ ಸಮಾಜಮುಖಿಯಾದ ಅನೇಕ ಈ ಮ್ಯಾಜಿಕ್ ಮೂಲಕ ಅವರು ಮಾಡುತ್ತಿರುವಂಥ ಕೆಲಸಗಳು, ಮುಖ್ಯವಾಗಿ ಆರ್ಥಿಕ ಸಾಕ್ಷರತೆಗೆ ಸಂಬಂಧಪಟ್ಟ ಮ್ಯಾಜಿಕ್ಗಳು. udupi ಅಂತ ಬುದ್ಧಿವಂತರ ಜಿಲ್ಲೆಯಲ್ಲೇ ಈಗಲೂ ಕೂಡ ಈ ಸೈಬರ್ ಕ್ರೈಮ್ನ ಮಾಡುವವರ ಬಲೆಗೆ ಬಿದ್ದು ದುಡ್ಡು ಕಳ್ಕೊಳ್ಳುವವರ ವರದಿಯನ್ನು ನಾವು ದಿನಾಲೂ ಪತ್ರಿಕೆಗಳಲ್ಲಿ ಓದ್ತಾ ಇದ್ದೇವೆ. ಅಂಥವರನ್ನು ಎಚ್ಚರಿಸುವ ಆರ್ಥಿಕ ಸಾಕ್ಷರತೆಯ ನೂರಾರು ಮ್ಯಾಜಿಕ್ಗಳನ್ನು ಶಂಕರ್ ಮಾಡಿದ್ದಾರೆ. ಅವರು ತನಗೆ 60 ವರ್ಷ ಆದಾಗ ಒಂದು 60 ಕಾರ್ಯಕ್ರಮಗಳನ್ನು ಸಾಮಾಜಿಕ ಪಿಡುಗುಗಳಿಂದ ಪಾರಾಗುವ ಬಗೆ ಹೇಗೆ ಎಂಬ ವಿಷಯವನ್ನಿಟ್ಟುಕೊಂಡು ಜಾದು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇನ್ನು ಮ್ಯಾಜಿಕ್ ಕೌನ್ಸೆಲಿಂಗ್, ಇದು ಅವರ ಇನ್ನೊಂದು ಬಹಳ ಮುಖ್ಯ ಕೊಡುಗೆ. ಈ ಮದ್ಯ ವ್ಯಸನಿಗಳಿಗೆ, ಕುಡಿತದ ಚಟ ಇದ್ದವರನ್ನು ಅದರಿಂದ ಬಿಡಿಸುವುದಕ್ಕೋಸ್ಕರ ಧರ್ಮಸ್ಥಳದ ಸಂಸ್ಥೆಯವರು ನಡೆಸುತ್ತಿರುವ ಶಿಬಿರಗಳಲ್ಲಿ ನಿರಂತರ ಭಾಗವಹಿಸುತ್ತಾ ಸಾವಿರಾರು ಜನರನ್ನು ಆ ಕುಡಿತದ ಚಟದಿಂದ ಹೊರತರುವಲ್ಲಿ ಅವರು ಯಶಸ್ವರಾಗಿದ್ದಾರೆ. ಒಮ್ಮೆ ನನ್ನ ಹತ್ರ ಅವರು ಮಾತಾಡ್ತಾ ಹೇಳಿದ ಒಂದು ಘಟನೆ ನೆನಪಾಗ್ತದೆ. ಒಂದು ಶಿಬಿರ ಮುಗಿದ ಮೇಲೆ ಒಬ್ಬ ವ್ಯಕ್ತಿ ಬಂದು ಇವರ ಕಾಲಿಗೆ ಬಿದ್ದು, ನೀವು ನನ್ನ ಪಾಲಿಗೆ ದೇವರು, ನಾನು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿರುವವ, ಈ ಕುಡಿತದ ಚಟಕ್ಕೆ ಬಿದ್ದು ನನ್ನ ಕರ್ತವ್ಯದಲ್ಲಿಯೂ ಹಿಂದೆ ಬಿದ್ದಿದ್ದೆ, ನನ್ನ ಸಂಸಾರವನ್ನು ಹಾಳು ಮಾಡಿಕೊಂಡಿದ್ದೆ, ಈಗ ಇನ್ನು ಮುಂದೆ ನಾನು ಈ ಕುಡಿತದ ಚಟದಿಂದ ಹೊರಬರುತ್ತೇನೆ ಅಂತ ಅವರಿಗೆ ಮಾತು ಕೊಟ್ಟ ಘಟನೆಯನ್ನು ಅವರು ನೆನಪಿಸಿಕೊಂಡು ತುಂಬ ಸಂತೋಷದಿಂದ ಹೇಳಿಕೊಂಡಿದ್ದರು.
ಅದಲ್ಲದೆ ಅಧ್ಯಾಪಕರಿಗೋಸ್ಕರ ಗಣಿತದಲ್ಲಿ ಹಿಂದೆ ಬಿದ್ದ ವಿದ್ಯಾರ್ಥಿಗಳಿಗೆ ಮ್ಯಾಥ್ಸ್ ಮ್ಯಾಜಿಕ್ ಮೂಲಕ ಆ ಮಕ್ಕಳನ್ನು ಹೇಗೆ ಆಕರ್ಷಿಸಬಹುದು ಎಂಬ ಮ್ಯಾಜಿಕ್ಕು, ಹಾಗೆಯೇ ನದಿ ನೀರು ಸ್ವಚ್ಛತೆಯ ಬಗ್ಗೆ ಮಾಡುವಂಥ ಮ್ಯಾಜಿಕ್ಕು, ಈ ರೀತಿಯ ಹಲವಾರು ಸಮಾಜಮುಖಿಯಾದ ಉಪಯುಕ್ತವಾದ ಮ್ಯಾಜಿಕ್ಗಳನ್ನು ಅವರು ಈಗ ಮಾಡ್ತಾ ಇದ್ದಾರೆ. ಮ್ಯಾಜಿಕ್ಕು ಈಗ ಹೊಸ ಆಯಾಮಗಳನ್ನೇ ಪಡೀತಾ ಇದೆ. ಈ ವರ್ಷ ಮಣಿಪಾಲದ ವಿಶ್ವವಿದ್ಯಾಲಯದವರು ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳಿಗೋಸ್ಕರ ಒಬ್ಬ ಜಾದೂ ಪರಿಣತರನ್ನು ಕರೆಸಿ ಬೇರೆ ಬೇರೆ ವ್ಯಸನಗಳಿಂದ ಹೊರಬರಲಿಕ್ಕೆ ಈ ಮ್ಯಾಜಿಕ್ಕನ್ನು ಹೇಗೆ ಉಪಯೋಗಿಸಬಹುದು ಅಂತ ಒಂದು ಉಪನ್ಯಾಸ ವ್ಯವಸ್ಥೆ ಮಾಡಿದ್ದನ್ನು ನಾನು ನೋಡಿದ್ದೇನೆ. ಇವತ್ತು ಪ್ರೊಫೆಸರ್ ಶಂಕರ್ ಅವರ ಜಾದೂ ಜರ್ನಿ ಎಂಬ ಒಂದು ಪುಟ್ಟ ಪುಸ್ತಕ ಈ ಸಮಾರಂಭದಲ್ಲಿ ಬಿಡುಗಡೆಯಾಗಿದೆ. ಆ ಪುಸ್ತಕವನ್ನು ಬರೆದ ಶ್ರೀಯುತ pa ramakrishna shastri ಅವರಿಗೆ ನನ್ನ ಅಭಿನಂದನೆಗಳು. ಆ ಪುಸ್ತಕದಲ್ಲಿ ಶಂಕರ್ ತನ್ನ ಬಗ್ಗೆ ಹೇಳಿಕೊಂಡದ್ದು ಕಡಿಮೆ, ಆದರೆ ಶ್ರೀಮತಿ ಲಕ್ಷ್ಮೀ ಶಂಕರ್ ಅವರು ಸಹ ಪಯಣ ಎಂಬ ಹೆಸರಿನಲ್ಲಿ ತುಂಬ ಆತ್ಮೀಯವಾದ ಒಂದು ಲೇಖನವನ್ನು ಬರೆದಿದ್ದಾರೆ. ಹಾಗೆಯೇ ಮೂರ್ತಿ ದೇರಾಜಿಯವರ ಲೇಖನ ಕೂಡ ತುಂಬ ಚೆನ್ನಾಗಿದೆ. ಅದರ ಒಟ್ಟಿನಲ್ಲಿ ಈ ಪುಸ್ತಕ ಒಂದು ಮಜ್ಜಿಗೆ ರಾಮಾಯಣ ಅಂತ ನಾವು ಹೇಳ್ತೇವಲ್ಲ, ಹಾಗೆ ಚಿಟಿಕಿ ಚಪ್ಪರದಲ್ಲಿ ಮುಗಿಯುವಂಥ ಪುಸ್ತಕ ಅಂತ ನನಗನ್ಸಿತು. ಈ ಪುಸ್ತಕದ ಇನ್ನಷ್ಟು ವಿಸ್ತೃತ ರೂಪ ನಮಗೆ ಲಭ್ಯ ಇರುವಂಥ ಅವರ ಸಂದರ್ಶನಗಳ ಲಿಖಿತ ರೂಪ ಸೇರಿಸಿಕೊಂಡು ಆ ಫೋಟೋಗಳನ್ನು ಇನ್ನಷ್ಟು ಚೆನ್ನಾಗಿ ಮುದ್ರಿಸಿ ಅದರ ಇನ್ನೊಂದು ವಿಸ್ತೃತ ಪುನರ್ಮುದ್ರಣ ಬರಬೇಕು ಅಂತ ನಾನು ಆಶಿಸ್ತೇನೆ. ತನ್ನ ಹೆಂಡತಿಯನ್ನೇ ಮ್ಯಾಜಿಕ್ ಗೆಳತಿಯಾಗಿ ಮಾಡಿಕೊಂಡು ಒಂದು ಕುಟುಂಬವೇ ಈ ಜಾದೂ ಜಗತ್ತಿನಲ್ಲಿ ತೊಡಗಿಸಿಕೊಳ್ಳುವ ಹಾಗೆ ಮಾಡಿ ಯಶಸ್ವಿಯಾದದ್ದು ಶಂಕರ್ ಅವರ ಬಗ್ಗೆ ತುಂಬ ನಮಗೆ ಖುಷಿ ಕೊಡುವಂಥ ಸಂಗತಿ. ಅವರ ಮಗ ತೇಜಸ್ವಿ ಹೊಸ ರೀತಿಯ ಜಾದೂ ಜಗತ್ತಿನ ಪ್ರಯೋಗಗಳನ್ನು ಮಾಡುತ್ತಾ ಜಗದಗಲ ಈಗಾಗಲೇ ಜನಪ್ರಿಯ ಆಗುತ್ತಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆಗಳು. udupi ಯ ಕಡೆಗೋಲು ಕೃಷ್ಣ ತಾಯಿಗೆ ಬಾಯಲ್ಲಿ ಮೂಜಗ ತೋರಿಸಿದ ಕತೆ ನಮಗೆ ಗೊತ್ತು. ಈ udupi ಯಲ್ಲಿ ವಾಸ ಮಾಡುತ್ತಿರುವ ಶಂಕರ್ ಜಗತ್ತಿನ ಜಾದೂಗಾರರನ್ನೆಲ್ಲ udupi ಗೆ ಕರೆಸಿ ಇಲ್ಲಿ ಈ ಮೆಜಿಷಿಯನ್ಗಳ ಜಾಗತಿಕ ಸಮ್ಮೇಳನಗಳನ್ನು ಏರ್ಪಡಿಸಿದ್ದು ಅದೊಂದು ಐತಿಹಾಸಿಕ ಮಹತ್ವದ ಘಟನೆಯೇ ಸರಿ. ಅಂಥ ಒಂದು ಜಾದೂ ಸಮ್ಮೇಳನಕ್ಕೆ ಬಂದು 3 ಗಂಟೆ ಬೇರೆ ಬೇರೆ ಜಾದೂ ಪ್ರದರ್ಶನಗಳನ್ನು ನೋಡಿ ಸಂತೋಷಪಟ್ಟ ಶಿವರಾಮ ಕಾರಂತರು, ನಾನು ಜಗತ್ತಿನಲ್ಲೇ ಇಂಥ ಒಂದು ಒಳ್ಳೆಯ ಸಮಾರಂಭ ನನ್ನ ಜೀವಮಾನದಲ್ಲೇ ನೋಡಿಲ್ಲ ಅಂತ ತುಂಬ ಮೆಚ್ಚುಗೆ ಸೂಚಿಸಿ ಮರುದಿನ ಶಂಕರವರ ಮನೆಗೆ ಹುಡುಕಿಕೊಂಡು ಬಂದದ್ದು ಶಂಕರವರ ಪಾಲಿನ ಸವಿನೆನಪುಗಳಲ್ಲಿ ಒಂದು. ಹಾಗೆ ಬಂದ ಕಾರಂತರು ಶಂಕರವರಿಗೆ ಒಂದು 5,000 ರೂಪಾಯಿಯ ಚೆಕ್ಕು ಕೊಟ್ಟು ಪ್ರೋತ್ಸಾಹದ ಮಾತುಗಳನ್ನು ಆಡಿದರಂತೆ. ಶಂಕರ್ ತನ್ನ ಬಾಲ್ಯದಲ್ಲಿ ಬರೆದ ಒಂದು ಕಾದಂಬರಿಯ ಹೆಸರು ಬೆನ್ನು ಬಿಡದ ಬೇತಾಳ ಅಂತ. ಮ್ಯಾಜಿಕ್ಕು ಶಂಕರ ಪಾಲಿಗೆ ಬೆನ್ನು ಬಿಡದ ಬೇತಾಳನ ಹಾಗೆ ಅವರನ್ನು ನಿರಂತರ ಹಿಂಬಾಲಿಸಿಕೊಂಡು ಬಂದಿದೆ. ಅವರು ಕೂಡ ಮ್ಯಾಜಿಕ್ಕಿನಿಂದ ದೂರ ಹೋಗಿಲ್ಲ. ಈ ಬೇತಾಳ, ಮ್ಯಾಜಿಕ್ ಬೇತಾಳ ಶಂಕರರಿಗೆ ಇನ್ನಷ್ಟು ಪ್ರಶ್ನೆಗಳನ್ನು ಕೇಳಲಿ. ಆ ಬೇತಾಳ ಪ್ರಶ್ನೆಗಳಿಗೆ ಶಂಕರ್ ಅವರು ನಮ್ಮ ಬದಲಾಗುತ್ತಿರುವ ಕಾಲಕ್ಕೆ ಸರಿಯಾದ ಯೋಗ್ಯವಾದ ವೈಜ್ಞಾನಿಕ ಮನೋಧರ್ಮದ ಉತ್ತರಗಳನ್ನು ಹೇಳುತ್ತಾ ಮ್ಯಾಜಿಕ್ಕು ಜಗತ್ತನ್ನು ಇನ್ನಷ್ಟು ಬೆಳೆಸಲಿ ಅಂತ ಹಾರೈಸುತ್ತಾ ಮತ್ತೊಮ್ಮೆ ಶಂಕರ್ ಅವರಿಗೆ, ಅವರ ಕುಟುಂಬದ ಎಲ್ಲರಿಗೆ ನನ್ನ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.